ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ಹೋರಾಟ ಶುರುವಾಗಿದೆ. ಏನದು? ಥಾವರ್ ಚಂದ್ ಗೆಹ್ಲೋಟ್ ಅವರ ರಾಜೀನಾಮೆಗೆ ಒತ್ತಾಯಿಸಿ ಪ್ರತಿಭಟನೆ, ರಾಸ್ತಾ ರೋಕೋ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕರ್ನಾಟಕ ಬಂದ್ ಕರೆಗೆ ಈ ಕಾಂಗ್ರೆಸ್ ಸರ್ಕಾರ ಕರೆಯನ್ನು ನೀಡಿದರೂ ಕೂಡ ನೀವು ಅಚ್ಚರಿ ಪಡಬೇಕಾಗಿಲ್ಲ. ಈ ದೇಶದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಜಾರಿ ನಿರ್ದೇಶನಾಲಯ, ಯಾವುದಾದರೂ ರಾಜಕಾರಣಿಯ ಮೇಲೆ ದಾಳಿ ಮಾಡಿದರೆ ತಕ್ಷಣ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಿರುದ್ಧವಾಗಿ ಪ್ರತಿಭಟನೆ ಶುರುವಾಗತ್ತೆ. ಈ ದೇಶದಲ್ಲಿ ಸಿ ಬಿ ಐ ಯಾರ ಮೇಲಾದರೂ ಕಾನೂನು ರೀತ್ಯ ಕ್ರಮ ಕೈಗೊಂಡರೆ ಸಿ ಬಿ ಐ ವಿರುದ್ಧ ಹೋರಾಟ ಶುರುವಾಗತ್ತೆ. ಈ ದೇಶದಲ್ಲಿ ಚುನಾವಣಾ ಆಯೋಗ ಯಾವ ರಾಜಕಾರಣಿಯ ಮೇಲಾದರೂ ಕ್ರಮ ಕೈಗೊಂಡ್ರೆ ಚುನಾವಣಾ ಆಯೋಗ ನರೇಂದ್ರ ಮೋದಿ, ಅಮಿತ್ ಶಾ ಅವರ ಕೈಗೊಂಬೆ ಅಂತ ಈ ದೇಶದಲ್ಲಿ ಪ್ರತಿಭಟನೆಯನ್ನು ಮಾಡಲಾಗತ್ತೆ. ಅಂದರೆ ಯಾವುದೇ ಸಾಂವಿಧಾನಿಕವಾದಂಥ ಸಂಸ್ಥೆಗಳೇನಿದ್ದಾವೆ ಅವರು ತಮ್ಮ ಕಾರ್ಯನಿರ್ವಹಣೆಯನ್ನು ಮಾಡಿದರೆ ಅದರ ವಿರುದ್ಧವಾಗಿ ಹೋರಾಟ ಮಾಡುವಂಥ ಒಂದು ಪ್ರವೃತ್ತಿ ಇತ್ತೀಚಿನ ದಿನಗಳಲ್ಲಿ ಶುರುವಾಗಿರುವಂಥದ್ದು. ಈಗ ಥಾವರ್ ಚಂದ್ ಗೆಹ್ಲೋಟ್, ಕರ್ನಾಟಕದ ರಾಜ್ಯಪಾಲ, ಇವರ ವಿರುದ್ಧ ಹೋರಾಟವನ್ನು ಮಾಡಲಿದೆ ಕಾಂಗ್ರೆಸ್ ಸರ್ಕಾರ. ಬೀದಿಗಿಳಿದು ಹೋರಾಟ ಮಾಡಲಿದೆ. ರಾಜ್ಯದಲ್ಲಿರುವಂಥ ಎಲ್ಲ ಜಿದ್ದ ಜಿಲ್ಲಾ ಕೇಂದ್ರಗಳಲ್ಲಿ ಸೋಮವಾರ ದಿವಸ ಪ್ರತಿಭಟನೆ ನಡೆಯುತ್ತೆ. ಹಾಗಾದರೆ ಥಾವರ್ ಚಂದ್ ಗೆಹ್ಲೋಟ್ ಮಾಡಿದ ತಪ್ಪೇನು? ಥಾವರ್ ಚಂದ್ ಗೆಹ್ಲೋಟ್ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದು ಮಹಾ ಮಾಡಿದಂಥ ಮಹಾ ಅಪರಾಧ. ಪ್ರಾಸಿಕ್ಯೂಷನ್ಗೆ ಅನುಮತಿ, ಪ್ರಾಸಿಕ್ಯೂಷನ್ ಅಂದರೆ ಏನು? ಕಾನೂನು ರೀತ್ಯ ಕ್ರಮ ಕೈಗೊಳ್ಳಲಿಕ್ಕೆ ನೀಡಿರುವಂಥ ಅನುಮತಿ. ಈಗ ಸಮಸ್ಯೆ ಬಂದಿರೋದೇನು? ಸಿದ್ದರಾಮಯ್ಯನವರು ಕಳಂಕವನ್ನು ಹೊಂದಿರುವವರ ನಿಷ್ಕಳಂಕವಾದ ವ್ಯಕ್ತಿಯ? ಈತ ಭ್ರಷ್ಟಾಚಾರ ಮಾಡಿದ್ದಾರಾ, ಭ್ರಷ್ಟಾಚಾರ ಮಾಡಿಲ್ಲವಾ? ಇದೇ ಈಗಿರುವಂಥ ಸದ್ಯದ ಜಿಜ್ಞಾಸೆ ಈ ದೇಶ, ಈ ರಾಜ್ಯದ ಜನರ ಮನಸ್ಸಿನಲ್ಲಿ ಉಂಟಾಗಿರುವಂಥ ಒಂದು ಪ್ರಶ್ನೆ. ಈ ಪ್ರಶ್ನೆ ಬಗೆಹರಿಯುವುದು ಹೇಗೆ? ಈ ಪ್ರಶ್ನೆ ಬಗೆಹರಿಯಬೇಕು ಅಂತಂದರೆ ಇದರ ಕುರಿತಾದಂಥ ವಿಚಾರಣೆ ನಡೆಯಬೇಕು, ಕಾನೂನು ರೀತ್ಯ ಇದನ್ನು ಪರಿಹರಿಸಬೇಕು, ಬಗೆಹರಿಸಬೇಕು, ಇದರ ಕುರಿತು ವಿಚಾರಣೆ ನಡೆಯಬೇಕು, ತನಿಖೆಯಾಗಬೇಕು. ಅದಾದ ಮೇಲೆ ಈತ ನಿಷ್ಕಳಂಕ ವ್ಯಕ್ತಿಯ, ಪ್ರಾಮಾಣಿಕನ ಅನ್ನುವುದು ತೀರ್ಮಾನ ಆಗಬೇಕು. ಹಾಗಾದರೆ ಥಾವರ್ ಚಂದ್ ಗೆಹ್ಲೋಟ್ ಕೊಟ್ಟಿರುವಂಥ ಅನುಮತಿ ಯಾವುದಕ್ಕೆ? ಥಾವರ್ ಚಂದ್ ಗೆಹ್ಲೋಟ್ ಸಿದ್ದರಾಮಯ್ಯನವರನ್ನ ಜೈಲಿಗೆ ಹಾಕಿ ಅಂತ ಅನುಮತಿಯನ್ನು ಕೊಟ್ಟದ್ದಲ್ಲ. ಸಿದ್ದರಾಮಯ್ಯವರ ಮೇಲೆ ಯಾವ ರೀತಿಯ ಭ್ರಷ್ಟಾಚಾರದ ಆರೋಪವನ್ನು ಹೊರಿಸಲಾಗಿದೆಯೋ ಈ ಭ್ರಷ್ಟಾಚಾರದ ಆರೋಪದ ಕುರಿತು ತನಿಖೆಯಾಗಲಿಕ್ಕೆ ಅನುಮತಿಯನ್ನು ಕೊಟ್ಟದ್ದು.
ಈ ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಾರಲ್ಲ, ಇವ್ರ ಮೇಲೆ ನೇರವಾಗಿ ನಾವು ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಿಕ್ಕೆ ಆಗೋದಿಲ್ಲ. ನಮ್ಮ ಕಾನೂನಿನಲ್ಲಿ ಅದಕ್ಕೊಂದು ಅವಕಾಶವಿಲ್ಲ. ಸಂವಿಧಾನ ಅವ್ರಿಗೊಂದು ಇಮ್ಯುನಿಟಿಯನ್ನು ಕೊಟ್ಟಿರುತ್ತೆ. ಏನಂತ, ಇವ್ರ ಮೇಲೆ ಕಂಡು ಕಂಡವರು ಕಂಡು ಕಂಡ ಸಂಬಂಧದಲ್ಲಿ ಕೇಸ್ ಹಾಕಿ ಅವರನ್ನು ಇಕ್ಕಟ್ಟಿಗೆ ಸಿಲುಕಿಸಿ ಅವರು ಅದೇ ಕೋರ್ಟ್ ಪ್ರಕರಣದಲ್ಲಿಯೇ ತಲ್ಲೀನರಾಗುವ ಹಾಗೆ ಮಾಡಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಈ ಪ್ರಕರಣ ಯೋಗ್ಯವಿದೆಯಾ, ಸಿಂಧುತ್ವ ಇದೆಯಾ ಅಂತ ತೀರ್ಮಾನ ಮಾಡಲಿಕ್ಕೆ ರಾಜ್ಯಪಾಲರ ಮೂಲಕ ಇದು ಬರಬೇಕು. ರಾಜ್ಯಪಾಲರನ್ನ ನೇಮಕಾತಿ ಮಾಡೋದು ಯಾರು? ಸರ್ಕಾರ ನೇಮಕಾತಿ ಮಾಡುತ್ತೆ. ಅವರಿಗೆ ಪ್ರಮಾಣ ವಚನ ಬೋಧಿಸೋದು ಯಾರು? ರಾಷ್ಟ್ರಪತಿಯವರು ಬಯಸ್ತಾರೆ. ಅಂದರೆ ಒಂದು ಸಾಂವಿಧಾನಿಕವಾದಂಥ ಹುದ್ದೆ ಇದು. ಇವರ ಬಳಿ ನೂರಾರು ಪ್ರಕರಣಗಳು ಬರ್ತವೆ. ಬಂದ ಸಂದರ್ಭದಲ್ಲಿ ಅದರ ಮೆರಿಟ್ ನೋಡಿ, ಅದರ ಯೋಗ್ಯತೆಯನ್ನು ನೋಡಿ, ಇದು ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಿಕ್ಕೆ ಯೋಗ್ಯವಾಗಿದೆ ಅನ್ನುವುದನ್ನು ಪರಿಗಣಿಸಿ ತದನಂತರ ಅವರೊಂದು ಅನುಮತಿಯನ್ನು ಕೊಡ್ತಾರೆ. ಅವರು ಕ್ರಮ ಕೈಗೊಳ್ಳೋದಿಲ್ಲ. ಕಾನೂನು ರೀತಿಯ ವಿಚಾರಣೆ ಮಾಡಲಿಕ್ಕೆ, ತನಿಖೆ ಮಾಡಲಿಕ್ಕೆ ಅನುಮತಿಯನ್ನು ಕೊಡೋ ಕೆಲಸ ಅಷ್ಟೇ ಅವ್ರದ್ದು ಇರೋದು. ಆದರೆ ಇವತ್ತು ಯಾವ ರೀತಿ ಕರ್ನಾಟಕದಲ್ಲಿ ಬಿಂಬಿಸಲಾಗ್ತಾ ಇದೆ ಅಂದರೆ, ಸಿದ್ದರಾಮಯ್ಯನವರು ಪ್ರಶ್ನಾತೀತ ನಾಯಕ, ಆತನನ್ನು ಯಾರೂ ಪ್ರಶ್ನೆಯನ್ನೇ ಮಾಡಬಾರದು, ಭ್ರಷ್ಟಾಚಾರದ ಆರೋಪವಿದ್ದರೂ ಕೂಡ ಭ್ರಷ್ಟ ಭ್ರಷ್ಟ ಹೌದು ಅಲ್ಲೋ ಅನ್ನೋ ತೀರ್ಮಾನ ಆಗಲಿಕ್ಕೆ ಅದಕ್ಕೆ ತಾರ್ಕಿಕ ಅಂತ್ಯವನ್ನು ಮಾಡಲಿಕ್ಕೆ ಕಾನೂನು ರೀತಿಯ ಕ್ರಮವನ್ನು ಯಾರೂ ಕೈಗೊಳ್ಳಬಾರದು. ಒಂದು ವೇಳೆ ಇದರ ಕುರಿತು ತನಿಖೆ ನಡೆಸಬೇಕಾದರೆ ಆ ತನಿಖೆಯನ್ನು ಸಿದ್ದರಾಮಯ್ಯನವರೇ ಮಾಡಿಸ್ಬೇಕು. ಹೆಂಗಿದೆ ಸ್ವಾಮಿ? ಯಾರ ಮೇಲೆ ಕಳ್ಳತನದ ಆರೋಪ ಇದೆಯೋ ಆ ಕಳ್ಳನೇ ತನ್ನ ನ್ಯಾಯಾಧೀಶ ಯಾರಾಗಬೇಕು, ಅವನೇ ತೀರ್ಪು ಕೊಡಬೇಕು ಅಂತ ಹೇಳುವಂಥ ಸ್ಥಿತಿ ಇದೆಯಲ್ಲ, ಈ ರೀತಿಯ ಆಲೋಚನೆ ಇದೆಯಲ್ಲ, ಇದಕ್ಕೆ ನ್ಯಾಯಪರತೆ ಅಂತ ಯಾರಾದರೂ ಕರೀತಾರ? ಇದಕ್ಕೆ ನಿಷ್ಪಕ್ಷಪಾತವಾದದ್ದು ಅಂತ ಯಾರಾದರೂ ಕರೀತಾರ? ಇದನ್ನು ಇವತ್ತು ನಾವು ಪ್ರಶ್ನೆ ಮಾಡಬೇಕಾದಂಥ ವಿಚಾರ. ಇವತ್ತು ಬೀದಿಯಲ್ಲಿ ನಿಂತು ಹೋರಾಟ ಮಾಡ್ತಾ ಇರುವಂಥ, ಪ್ಲೈಕಾರ್ಡ್ ಹಿಡ್ಕೊಂಡಿರುವಂಥ ಜನರು ಜನಸಾಮಾನ್ಯರಿಗೆ ತೊಂದರೆ ಕೊಟ್ಟು ಅವರ ದೈನಂದಿನ ಚಟುವಟಿಕೆಗಳಿಗೆ ಅಡ್ಡಿ ಮಾಡಿ ಹೋರಾಟ ಮಾಡ್ತಾ ಇರುವ ಈ ಪ್ರಶ್ನೆಗೆ ಉತ್ತರವನ್ನು ಹೇಳಬೇಕು. ಈ ದೇಶದಲ್ಲಿ ಸಾಂವಿಧಾನಿಕವಾದಂಥ ಸಂಸ್ಥೆಗಳು ಬೇಕಾದಷ್ಟಿದಾವೆ ತನಿಖೆ ಮಾಡಲಿಕ್ಕೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇದೆ, ಸಿ ಬಿ ಐ ಇದೆ, ಬೇರೆ ಬೇಕಾದಷ್ಟು ಸಂಸ್ಥೆಗಳಿದ್ದಾವೆ. ಅವರ ಕೆಲಸವನ್ನು ಅವರು ನಿಭಾಯಿಸಲಿಕ್ಕೆ ಮುಖ್ಯಮಂತ್ರಿಗಳು ಅನುವು ಮಾಡಿಕೊಡ್ಬೇಕು. ದಯವಿಟ್ಟು ನೀವು ನನ್ನ ಕಾನೂನು ರೀತ್ಯ ನನ್ನ ಮೇಲೆ ವಿಚಾರಣೆ ನಡೆಸಿ ಅಂತ ಹೇಳಬೇಕು. ಅದನ್ನು ಬಿಟ್ಟು ನನ್ನ ಮೇಲೆ ನೀವು ಕ್ರಮ ಕೈಗೊಳ್ಳಬೇಡಿ, ಪರ್ಮಿಷನ್ ಕೊಡಬೇಡಿ ಅಂತ ಸಿದ್ದರಾಮಯ್ಯನವರೇ ಹೇಳಬಾರ್ದು. ನೋಡಿ ಸ್ವಾಮಿ, ನಾನು ಭ್ರಷ್ಟನಲ್ಲ, ನಾನು ಪ್ರಾಮಾಣಿಕ, ನನಗೆ ಬಂದಿರುವಂಥ ಸೈಟ್ಗಳು ನ್ಯಾಯಬದ್ಧವಾಗಿ ಬಂದಿರುವಂಥ ಸೈಟ್ಗಳು, ಇದು ತೀರ್ಮಾನ ಮಾಡಬೇಕಾಗಿದ್ದು ಇದನ್ನು ವಿಚಾರಣೆ ಮಾಡಿದ ಮೇಲೆ, ತನಿಖೆ ಆದ ಮೇಲೆ. ಆದ್ದರಿಂದ ಅದು ಯಾವ ರೀತಿ ಪ್ರಾಸಿಕ್ಯೂಷನ್ ಮಾಡ್ತಿರೋ ಮಾಡಿ. ಈ ದೇಶದಲ್ಲಿ ಒಂದು ನ್ಯಾಯಾಂಗ ವ್ಯವಸ್ಥೆ ಇದೆ. ಈ ದೇಶದಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇದೆ, ಡಿಸ್ಟ್ರಿಕ್ಟ್ ಕೋರ್ಟ್ ಇದೆ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ನಿಮಗೆ ಯಾವ ಕೋರ್ಟಲ್ಲಿ ವಿಚಾರಣೆ ಮಾಡಬೇಕು ಅನಿಸುತ್ತೋ ಆ ಕೋರ್ಟ್ನಲ್ಲಿ ಮಾಡಿ. ಜನಪ್ರತಿನಿಧಿಗಳ ನ್ಯಾಯಾಲಯದ ಇದೆ, ಅಲ್ಲಿ ಮಾಡಿಸಿ. ನನ್ನ ಮೇಲೆ ಯಾವುದೇ ರೀತಿಯಾದಂಥ ನನ್ನೊಳಗೆ ಕಪಟ ಇಲ್ಲದೆ ಇರುವಾಗ, ನಾನು ಯಾವುದೇ ಭ್ರಷ್ಟಾಚಾರ ಮಾಡದೇ ಇರುವಾಗ ನನ್ನ ಮೇಲೆ ತನಿಖೆ ಮಾಡಿದರೆ ನನಗೆ ಯಾಕೆ ಬೇಸರ, ಅದು ಮಾಡಿ ಅಂತ ಸಿದ್ದರಾಮಯ್ಯನವರು ಹೇಳಬೇಕು. ಆದರೆ ಸಿದ್ದರಾಮಯ್ಯನವರು ಮತ್ತು ಅವರ ಬಲಗೈ ಬಂಟನಾಗಿ ಇವತ್ತು ಹೊರಹೊಮ್ಮತಾ ಇರುವಂಥ ಡಿ ಕೆ ಶಿವಕುಮಾರ್ ನೋಡಿ, ಡಿ ಕೆ ಶಿವಕುಮಾರ್ ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ಚುನಾವಣೆ ಮುಗಿದು ಫಲಿತಾಂಶ ಬಂದ ದಿನದಿಂದ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ ಅವರು ಒಂದು ವಾರದ ಈಚೆಯಿಂದ ನೋಡಿ ಸಿದ್ದರಾಮಯ್ಯನವರ ಪರವಾಗಿ ಬೆಂಬಲಕ್ಕೆ ನಿಲ್ತಾರೆ. ಯಾಕೆ? ನಾಳೆ ತಾವು ಏನಾದರೂ ಕುರ್ಚಿಯಿಂದ ಸಿದ್ದರಾಮಯ್ಯನವರು ಕೆಳಗಿಳಿಯುವ ಸಂದರ್ಭದಲ್ಲಿ ತನ್ನ ಬಲಗೈ ಬಂಟ ಯಾರೋ ಅವರಿಗೆ ಸ್ಥಾನ ಬಿಟ್ಟು ಕೊಡುವಂಥ ಸಂದರ್ಭ ಬಂದರೆ ನನ್ನನ್ನು ಅವರು ಆಯ್ಕೆ ಮಾಡಲಿ ಅನ್ನುವಂಥ ಹಿಡನ್ ಅಜೆಂಡಾವನ್ನು ಡಿ ಕೆ ಶಿವಕುಮಾರ್ ಇಟ್ಕೊಂಡಿರ್ತಾರೆ. ಇದು ರಾಜಕೀಯ ಪಗಡೆ ಆಡಿಸುವಂಥ ಆಟದಲ್ಲಿ ಬರುವಂಥ ಒಂದು ಪಟ್ಟು ಅಷ್ಟೇ ಇದು. ಸಿದ್ದರಾಮಯ್ಯನವರು ಕೆಳಗಿಳಿಯುವಾಗ ಹೇಗೆ ಅವತ್ತಿನ ದಿವಸ ಸದಾನಂದ ಗೌಡ ಅವ್ರನ್ನ ಇಳಿಸಿ ಹೋದ್ರು, ಮೊನ್ನೆ ಸಿ ಕಳೆದ ಬಾರಿ ಯಡಿಯೂರಪ್ಪನವರು ಇಳಿಯುವಾಗ ಹೇಗೆ ಬಸವರಾಜ ಬೊಮ್ಮಾಯಿನ ಇಳಿಸಿ ಕೂಡಿಸಿ ಹೋದ್ರು, ಹಾಗೆ ನನಗೆ ಅಂಥ ಅವಕಾಶ ಬರಲಿ, ಸಿದ್ದರಾಮಯ್ಯನವರು ಇನ್ಯಾರ್ದೋ ಮತ್ತೊಬ್ಬರ ಹೆಸರು ಹೇಳಿಬಿಡಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಏನು ತಮ್ಮ ಮೇಲೆಯೇ ಕೇಸ್ ಹಾಕಿದ್ದಾರೆ ಅನ್ನುವ ರೀತಿಯಲ್ಲಿ ಇವತ್ತು ಪೋಸ್ ಕೊಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಒಂದು ವಿಷಯವನ್ನು ಡಿ ಕೆ ಶಿವಕುಮಾರ್ ತಿಳ್ಕೊಬೇಕು. ಅದೇನಪ್ಪ ಅಂದರೆ, ಡಿ ಕೆ ಶಿವಕುಮಾರ್ ಅವರೇ, ಜನ ಇದ್ದಾರಲ್ಲ ಅವರು ಅಮಾಯಕರಲ್ಲ, ಅವ್ರಿಗೆ ಬೇಕಾದಷ್ಟು ಎಲ್ಲವೂ ಅರ್ಥ ಆಗತ್ತೆ. ನೀವು ಯಾಕೆ ಹಿಂಗೆ ಆಡ್ತಾ ಇದ್ರಿ, ಮುಂಚೆ ಯಾಕೆ ಸಿದ್ದರಾಮಯ್ಯನವ್ರ ವಿರುದ್ಧ ತೊಡೆ ತಟ್ಟಿ ನಿಂತಿದ್ರಿ, ಯಾವಾಗ ಎಮ್ ಎಲ್ ಎ ಇದ್ದಾಗ ವಿಧಾನಸಭೆ ಒಳಗಡೆನೇ ಬರಲಾರ್ದೆ ಮಂತ್ರಿಯಾಗೇ ಒಳಗಡೆ ಬರ್ತೀನಿ ಅಂತ ಅಧಿಕಾರಕ್ಕಾಗಿ ಹಪಹಪಿಸಿದ್ರಿ, ಅದಾದಮೇಲೆ ನಿಮ್ಮ ತಾಯಿ ಸಿದ್ದರಾಮಯ್ಯನವ್ರ ಬಗ್ಗೆ ಏನೇನು ಮಾತಾಡಿದರು ಎಲ್ಲವನ್ನೂ ಈ ರಾಜ್ಯದ ಜನ ನೋಡಿದ್ದಾರೆ. ಈಗ ಥಾವರ್ ಚಂದ್ ಗೆಹ್ಲೋಟ್ ಅವರು ಅನುಮತಿಯನ್ನು ಕೊಟ್ಟಿದ್ದಾರೆ, ವಿಚಾರಣೆ ಆಗಲಿ ಬಿಡಿ. ಸಿದ್ದರಾಮಯ್ಯನವರು ನಿಜಕ್ಕೂ ಭ್ರಷ್ಟರಲ್ಲದೆ ಹೋದ ಸಂದರ್ಭದಲ್ಲಿ ಅವರು ಪ್ರಾಮಾಣಿಕರಾಗಿ ಹೊರಗೆ ಬರ್ತಾರೆ. ನೋಡ್ರಿ, ಈ ದೇಶದಲ್ಲಿ ರಾಮಾಯಣ ಮಹಾಭಾರತಗಳನ್ನ ನಂಬಿದಂಥ ಜನ ನಾವು. ಸ್ವತಃ ಶ್ರೀರಾಮಚಂದ್ರ ಒಬ್ಬ ಜನಸಾಮಾನ್ಯರಲ್ಲಿ ಜನಸಾಮಾನ್ಯದಂಥ ವ್ಯಕ್ತಿ ಸೀತೆಯ ಬಗ್ಗೆ ಕಳಂಕ ಹೊರಿಸಿದ ಸಂದರ್ಭದಲ್ಲಿ ಅಗ್ನಿ ಪರೀಕ್ಷೆಗೆ ಅನುವು ಮಾಡಿಕೊಡ್ತಾರೆ ಶ್ರೀರಾಮಚಂದ್ರ. ಗೊತ್ತು ತನ್ನ ಪತ್ನಿ ಅಂಥವಳಲ್ಲ ಅಂತ, ಆದರೆ ಜನರೆದುರಿಗೂ ತನ್ನ ಜನರೆದುರಿಗೆ ತನ್ನನ್ನು ಪ್ರಜಾಪ್ರಭುತ್ವದ ಪರಾಕಾಷ್ಠೆ ಅದು. ಜನರೆದುರಿಗೆ ಸೀತೆ ಕಳಂಕರಹಿತಳು ಅಂತ ಹೇಳಬೇಕಾಗಿರುತ್ತೆ, ಅದಕ್ಕೆ ಆಸ್ಪದವನ್ನು ಮಾಡಿಕೊಡ್ತಾರೆ. ಸ್ವತಃ ಸೀತೆ ಅಗ್ನಿಗೆ ಧುಮುಕಲಿಕ್ಕೆ ತಾನು ಮಾನಸಿಕವಾಗಿ ಸಿದ್ಧಳಾಗ್ತಾಳೆ. ಅಂಥ ಹಿನ್ನೆಲೆ ಇರುವಂಥ ರಾಷ್ಟ್ರ ನಮ್ಮದು. ರಾಮನವಮಿ ಮಾಡ್ತೀರಿ, ರಾಮ ಮಂದಿರ ಕಟ್ತೀವಿ, ರಾಮನ ಆದರ್ಶ ಏನಿದೆ ಅದನ್ನು ಪಾಲಿಸ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ ಹೇಗೆ? ಸಿದ್ದರಾಮಯ್ಯನವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಆಗಲಿ ಬಿಡಿ ಚರ್ಚೆ, ಆಗಲಿ ಬಿಡಿ ವಿಚಾರಣೆ, ತನಿಖೆ ಆಗಲಿ. ಅವರು ನಿಜಕ್ಕೂ ಏನು ಸೈಟೇ ತಗೊಂಡಿಲ್ಲ ಅಂದರೆ, ಅಥವಾ ಅವ್ರು ಬಂದಿರೋ ಸೈಟ್ಗಳೆಲ್ಲ ಸಂವಿಧಾನ ದತ್ತವಾಗಿರುವಂಥ ಅಧಿಕಾರದಲ್ಲಿ ಬಂದಿರೋದು ಅಂದರೆ ಸೈಟು ವಾಪಸ್ ಹೋಗ್ತೇವೆ. ಅದಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಯಾರು ಇಷ್ಟು ವರ್ಷದಿಂದ ಭ್ರಷ್ಟರಹಿತ ವ್ಯಕ್ತಿ, ಪ್ರಾಮಾಣಿಕ ಅಂತ ಇದ್ರಲ್ಲ, ಅವ್ರಿಗಾದ್ರೂ ಖಚಿತತೆ ಆಗುತ್ತಲ್ವಾ?
ಒರೆಗೆ ಹಚ್ಚಲಾರದೆ ಗೊತ್ತಾಗೋದು ಹೇಗೆ ಇದು ಚಿನ್ನನ ಬೆಳ್ಳಿನ ಇದು ಕಬ್ಬಣನ ಅಂತ ಗೊತ್ತಾಗೋದು ಹೆಂಗೆ? ಬೀದಿಗೆ ಬಿದ್ದು ದಯವಿಟ್ಟು ಹೋರಾಟ ಮಾಡಬೇಡ ಅಂತ ನೀವೇ ಜನರಿಗೆ ಹೇಳಬೇಕು. ಅದನ್ನು ಬಿಟ್ಟು ಪ್ರತಿಭಟನೆ ಮಾಡ್ತೀವಿ, ಕಾರ್ಯಕರ್ತರು ಎಲ್ಲ ಬೀದಿಗೆ ಇಳಿತಾರೆ ಅಂತ ಎಲ್ಲ ಹೆದರಿಸೋದಿದೆಯಲ್ಲ, ಇದು ಪ್ರಜಾಪ ಇದು ಡೆಮಾಕ್ರಸಿ ಅನ್ನೋದಲ್ಲ, ಇದಕ್ಕೆ ಮಾಬೋಕ್ರಸಿ ಅಂತಾರೆ. ನನಗೆ ಭಾಳ ನಗು ಬಂದಿದ್ದೆ ಏನು ಗೊತ್ತಾ, ಸಾಮಾಜಿಕ ಈ ಆರ್ ಟಿ ಐ ಆ್ಯಕ್ಟಿವಿಸ್ಟ್ ಇದಾರಲ್ಲ, ಆರ್ ಟಿ ಐ ಆ್ಯಕ್ಟಿವಿಸ್ಟ್ ಮೇಲೆ ಕ್ರಮ ಕೈಗೊಳ್ಳಿ ನೀವು ಅಂತ ಹೋಗಿ ಪೊಲೀಸ್ ಕಮಿಷನರ್ ಹತ್ರ ಕಾಂಗ್ರೆಸ್ ಕಾರ್ಯಕರ್ತರು ಹೋಗಿ ನಿಂತಿದ್ರು. ಅಲ್ರಿ, ಈ ದೇಶದಲ್ಲಿ ನಮಗೆ ದೊರೆತಂಥ ಸಂವಿಧಾನದತ್ತವಾದ ಅಧಿಕಾರ ಅದು. ನಾವು ಪ್ರಶ್ನೆ ಮಾಡುವುದು ಮತ್ತು ನಿಮ್ಮ ಮಾಹಿತಿಯನ್ನು ಸಂಗ್ರಹಿಸುವುದು ನಮಗೆ ಸಿಕ್ಕಂಥ ಆರ್ ಟಿ ಐ ಆ್ಯಕ್ಟಿವಿಟಿ, ನಮಗಿರುವಂಥ ರೈಟ್ಸ್ ಅದು. ಆ ರೀತಿ ಬರೋರನ್ನ ಜೈಲಿಗೆ ಹಾಕಿ ಅಂತ ನೀವು ಪೊಲೀಸ್ ಕಮಿಷನರ್ ಹತ್ರ ಹೋಗಿ ಪತ್ರ ಕೊಡ್ತೀರಿ ಅಂದರೆ ನಿಮ್ಮನ್ನು ಯಾರೂ ಪ್ರಶ್ನಿಸಬಾರದು. ನಾವು ಪ್ರಶ್ನಾತೀತರು. ಯಾರಾದರೂ ಪ್ರಶ್ನೆ ಮಾಡಿದರೆ ಅದು ಅಬ್ರಹಾಂ ಇರಬಹುದು, ಸ್ನೇಹಮಯಿ ಕೃಷ್ಣ ಇರಬಹುದು, ಪ್ರದೀಪ್ ಕುಮಾರ್ ಅವರಿರ್ಬೋದು, ಅವರೆಲ್ಲ ಈ ದೇಶದ ಪ್ರಜೆಗಳು, ಈ ರಾಜ್ಯದ ಪ್ರಜೆಗಳು, ತೆರಿಗೆ ಕಟ್ಟುವ ಜನ. ಅವರು ಪ್ರಶ್ನೆಯನ್ನು ಕೇಳಿದಾಗ ಅದಕ್ಕೆ ಪ್ರಶ್ನೆಗೆ ಉತ್ತರ ಸಿಗುವವರೆಗೂ ಕಾನೂನು ಹೋರಾಟ ಆಗತ್ತೆ, ಆಗಲಿ. ಹಾಗಂತ ಬೀದಿಗಿಳಿದು ಹೋರಾಟ ಮಾಡುವುದು ಎಷ್ಟು ಮಟ್ಟಿಗೆ ಪ್ರಜಾಪ್ರಭುತ್ವದ ರೀತಿಯಲ್ಲಿ ನೀವು ನಡೆಸ್ತಾ ಇರೋ ಸರ್ಕಾರದ ಆಡಳಿತ ಅಂತ ಯಾರಾದರೂ ಪ್ರಶ್ನೆ ಮಾಡ್ತಾರೆ. ಸಿದ್ದರಾಮಯ್ಯನವರೇ, ನಿಜಕ್ಕೂ ನಿಮ್ಮಲ್ಲಿ ವಿವೇಕ ಅನ್ನೋದಿದ್ರೆ, ನಿಮ್ಮಲ್ಲಿ ನಿಜಕ್ಕೂ ವಿವೇಚನೆ ಅಂತಿದ್ರೆ ದಯವಿಟ್ಟು ಹೋರಾಟ ಮಾಡಬೇಡಿ. ಕಾನೂನಿಗೆ ನನ್ನನ್ನು ನಾನು ಸಮರ್ಪಿಸ್ಕೋತೇನೆ, ವಿಚಾರಣೆ ಆಗಲಿ, ಏನು ಬರುತ್ತೆ ಬರಲಿ ಅಂತ ಒಂದು ನಿಮ್ಮ ಧಾರ್ಷ್ಟ್ಯದಿಂದ ಒಂದು ಮಾತನ್ನು ಹೇಳಿ ನೋಡೋಣ. ನಿಜಕ್ಕೂ ನೀವು ಪ್ರಾಮಾಣಿಕರಂತಾಗಿದ್ದರೆ ಇಂಥ ಮಾತನ್ನು ಹೇಳ್ತೀರಿ, ಏನಾಗತ್ತೆ? ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.